Welcome Saroja, welcome.
ಬಂದೆ
ನಿನಗಾಗಿ ಸದಾ ವಕಲ ತೆರೆದೇ ಇದೆ ಈ ನಂಜೇಗೌಡನ ಅರಮನೆ ಹಾಗೂ ಮನಸ್ಸು.
ಬಂದೆ ಗೌಡ್ರಿ, ಮನೆಯಲ್ಲಿ ಯಾರು ಇಲ್ಲ ತಾನೇ?
ಇದ್ದಾರೆ ಸರೋಜ, ಇದ್ದಾರೆ. ನನ್ನ ಮುದ್ದಿನ ಸಹೋದರಿ ಹಾಗೂ ನನ್ನ ಗುಮಾಸ್ತರ ಇದ್ದಾರೆ. ಏನು ಸ್ವೀಟ್ ಹಾರ್ಟ್, ದಾರಿಯೊಳಗೆ ಏನು ತೊಂದರೆ ಆಗ್ಲಿಲ್ಲ ತಾನೆ?
ಯಾಕ್ರಿ ಅಪ್ರ ಕರೆದ್ರ ಏನು ಕೂಗಿದ್ರ ಒಂದು ಗೊತ್ತಾಗ್ಲಿಲ್ಲ.
ಲೇ ತಿರ್ಸೆಟ್ಟಿ, ಈ ಸೂಟ್ ಕೇಸ್ ತೆಗೆದುಕೊಂಡು ಒಳಗೋಗಿಡು, ನಮ್ಮ ಬೆಡ್ರೂಮ್ ನಲ್ಲಿ ಇಡು, ಗೊತ್ತಾಯ್ತಿಲ್ಲ?
ಆಯ್ತಾರ ಸಾವ್ಕಾರ. ಅಪ್ಪಾರ ಅಂತೂ ಹೊಡೆದು ಬಿಟ್ರಿ ಅವಾರ್ಡ್ ಚಾನ್ಸ. ಅವಾರ್ಡ್ ಮನಸ ಮೊದಲ ಐತ್ ಬರ್ರಿ ನಿಮ್ಮ ಮ್ಯಾಲ. ಯಾಕಂತ ಕೇಳಿ ಹಿರಿಯಾರ ಒಂದ್ ಮಾತು ಹೇಳ್ಯಾರ, ಮೊದಲಿನ ಹಿರಿಯಾರ. ಹರ ಕಾಯಿಲೆ ಮೂರ್ ಕಾಯಿಲೆ ಸೆಟ್ಕೊಂತ ಕೋಟ್ ಬೇಕಂತ, ಹಳಿದಾಗಲಿ ಹೊಸದಾಗಲಿ ಏನಂತಲೇ ಆ ಗೌರಿಗೊಂದ ಕಪಾಟ್ ಬೇಕಂತ.
ಏ ತಲೆ ಹರಟೆ ನನ್ನ ಮಗನೇ, ಏನಾದ್ರೂ ಮಾತಾಡ್ತೀಯಲ್ಲ ನೀನು. ವಯಸ್ಸಿನಲ್ಲಿ ಎಷ್ಟು ಬೇಲಿ ಹಾರಿದೆಯೋ ತಿಳಿದೇ ಇಲ್ಲ. ಒಳಗಡೆ ಇಡೋಗ.
ಆಯ್ತು ರೀ ದನ್ಯಾರ, ಪಟ್ನ ಒಳಗಡೆ ಹೋಗ್ಕೊನು. ಏನ್ ನೀವು ಏನ್ ಬೇಕು ಬೇಕಾದ್ ಮಾಡ್ಕೋರಿ, ಬಿನ್ ಮಕ್ಳಿಕ ಫುಲ್ ಬಿಂದಾಸ.
ಹೋಗು ತಲೆ ಹರಟೆ.
ಗೌಡ್ರಿ, ಗಂಡನಿಟ್ಟು ಬಿಟ್ಟು ಬಂದವಳಿಗೆ ನೀವೇ ಆಸರೆ. ಬನ್ನಿ ಒಳಗೋಗೋಣ.
ಆಯ್ತು ಸರೋಜ, ಬಹುದಿನದಿಂದ ನಿನ್ನ ಮುಂದೆ ಹೇಳಬೇಕೆಂದಿರುವ ನನ್ನ ಮಹದಾಶೆಯನ್ನು ಮುಚ್ಚಿಕೊಂಡಿದ್ದೇನೆ. ಅದನ್ನು ಇಂದು ನಿನ್ನ ಮುಂದೆ ಹೇಳಲೇಬೇಕು.
ನೋಡಿ, ಅದ್ಯಾವ ವಿಷಯ ಅಂತ ಬೇಗ ಹೇಳಿ.
ಅಷ್ಟೇಕೆ ಅವಸರ ಸ್ವೀಟ್ ಹಾರ್ಟ್? ನೋಡು, ನನ್ನ ಸರ್ವಾಸ್ತಿಯು ನನ್ನ ಸಹೋದರಿ ಹೆಸರಿನಲ್ಲೇ ಇದೆ. ನೀನು ತಂದಿರುವ ಹತ್ತು ಎಕರೆ ಆಸ್ತಿ ಕೂಡ ಅವಳ ಹೆಸರಿಗೆ ಬರೆದು ಕೊಟ್ರೆ ಅದು ಒಳ್ಳೆಯದಾಗತ್ತೆ. ಏಕೆಂದ್ರೆ ನನ್ನ ನಿನ್ನ ಪ್ರೀತಿಯ ಮಧ್ಯೆ ಆಸ್ತಿ ಸಲುವಾಗಿ ನಿನ್ನ ಗಂಡ ಹಾಗೂ ಮೈದನರ ಬರಬಾರದು ನೋಡು.
ಗೌಡ್ರಿ, ನಾನು ನಿಮ್ಮವಳಾದ ಮೇಲೆ ನೀವ್ಯಾಕದ್ರ ಬಗ್ಗೆ ಇಷ್ಟೊಂದು ವಿಚಾರ ಮಾಡ್ತೀರಾ?
ಹಾಗಾದರೆ ಈ ಸ್ಟಾಂಪ್ ಪೇಪರ್ ಮೇಲೆ ಒಂದು ಸೈನ್ ಹಾಕಿಬಿಡು ಸ್ವೀಟ್.
ಆಯ್ತು, ನಿಮ್ಮ ಇಷ್ಟದಂತೆ ಆಗ್ಲಿ.
ಸುವರ್ಣ, ಏ ಸುವರ್ಣ.
ಯಾಕಣ್ಣ ಕೂಗಿದೆ?
ಹೌದಮ್ಮ, ನಿನ್ನನ್ನೇ ಕರೆದಿದ್ದೀನಿ. ಈ ಕಾಗದ ಪತ್ರ ತೆಗೆದುಕೊಂಡು ಒಳಗಡೆ ನಮ್ಮ ಸೇಫ್ಟಿ ಲಾಕರ್ ಇದೆಯಲ್ಲ, ಆ ಸೇಫ್ಟಿ ಲಾಕರ್ನಲ್ಲಿ ಇಡು, ಆಯ್ತಾ?
ಇದೇನಣ್ಣ ನಿನ್ ಸ್ವೀಟ್ ಹಾರ್ಟ್ ಕಾಗದ ಪತ್ರನ? ಇದೇನಮ್ಮ ಸರೋಜ, ಇಂದು ನಮ್ಮ ಮನೆ ಕಡೆಗೆ ನಿನ್ನ ಆಗಮನ?
ಯಾಕಮ್ಮ ಸುವರ್ಣ, ಬರಬಾರ್ದಾಗಿತ್ತ? ನಾನೇನು ಈ ಮನೆಗೆ ಸುಮ್ಮನೆ ಬಂದಿಲ್ಲ, ಮಹಾರಾಣಿ ಆಗಿರಲು ಬಂದಿದ್ದೀನಿ.
ನೋಡು ಸುವರ್ಣ, ಇನ್ನು ಮುಂದೆ ಇವಳು ನಿನ್ನ ಅತ್ತಿಗೆ, ಅವಳು ಹೇಳಿದಂತೆ ಕೇಳಿಕೊಂಡಿರ್ಬೇಕು, ಆಯ್ತು?
Okay my dear brother. ಏನಮ್ಮ ಸರೋಜ, ಮಾಡಿಕೊಂಡ ಗಂಡನಿಗೆ ಕಣ್ಣೆ ಮನೆ ಇರ್ಚಿ ನಿನ್ನನ ಜೊತೆ ಸರಸಾಡಲು ಬಂದಿದೆಯಲ್ಲ, ನಾಚಿಕೆ ಆಗಲ್ಲ ನಿನ್ನ ಹೇಸಿ ಜನ್ಮಕ್ಕೆ? ನೀನೊಂದು ಹೆಣ್ಣ ಹೆಮ್ಮಾರಿ.
ಸುವರ್ಣ, ಬಾಯಿ ಬಿಗಿ ಹಿಡಿದು ಮಾತಾಡು. ನನ್ನಿಷ್ಟ, ನಾನು ಈ ಮನೆಯ ಸರ್ವಾಧಿಕಾರಿ. ಇನ್ನು ಮುಂದೆ ನಾನು ಹೇಗೆ ಹೇಳ್ತೀನೋ ಹಾ ಕೇಳ್ಕೊಂಡು ಬಿದ್ದಿರೋದು ನಿನ್ನ ಕೆಲಸ.
ಸುವರ್ಣ, ಅವಳಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ.
ಏಯ್, ಹಾಗಾದ್ರೆ ನನಗೂ ಬುದ್ಧಿ ಹೇಳೋ ಅಧಿಕಾರ ನಿನಗೂ ಇಲ್ಲ.
ಅಣ್ಣ ಅತ್ತಿಗೆಯರೆಂದರೆ ನಿನಗೇನು ತೃಣಕ್ಕೆ ಸಮಾನವೇ? ಹಿರಿಯರು ಹೇಳಿದ ಮಾತು ಕೇಳಲಿಕ್ಕೆ ಬರೋದಿಲ್ಲ. ಮರು ಮಾತನಾಡಿದರೆ ನಿನ್ನ ಬಾಯಿ ಒಳಗಿನ ಹಲ್ಲೆಲ್ಲ ಉದುರಿಸಿಬಿಟ್ಟೇನು, ಎಚ್ಚರ.
ಇವರಿಬ್ಬರಿಗೂ ಕಾಮದ ಪಿತ್ತ ನೆತ್ತಿಗೇರಿದಂತ ಕಾಣ್ತಿದೆ. ಇವರನ್ನು ಹೇಳಿದಂತೆ ಮಾತು ಕೇಳಿ ಇವರೆಲ್ಲರ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು ನಾನು ಆ ಗಜೇಂದ್ರನ ಸೌತಿ ಆಗ್ಲೇಬೇಕು. ಅಣ್ಣ, ಆಯ್ತು ಅಣ್ಣ, ಇನ್ಮೇಲೆ ನೀನ್ ಹೇಳ್ದಾಗೇ ಕೇಳ್ತೀನಿ, ನಮ್ಮ ಅತ್ತಿಗೆ ಹೇಳ್ದಾಗೇ ಕೇಳ್ತೀನಿ. ಅಣ್ಣ, ನಾನಿನ್ ಬರ್ಲಾ?
ಆಯ್ತು ಸುವರ್ಣ, ಓದು ಒಳಗಡೆ ಇಟ್ಬಿಡಮ್ಮ. ಓಕೆ,
ಬಾಯ್. ನಿಮ್ ಸ್ವೀಟ್ ಹಾರ್ಟ್ ಭಾಳ ಜೋಪಾನವಾಗಿ ನೋಡ್ಕೋಬೇಕು.
ಆಯ್ತಾಯ್ತು.
ಟಾಟಾ.
ನೋಡು ಸರೋಜ, ನನ್ನ ಸಹೋದರಿ ಇನ್ನೂ ತುಂಬಾ ಚಿಕ್ಕವಳಿದ್ದಾಳೆ. ಅವಳು ಮಾತೇನು ನಿನಗೆ ಬೇಜಾರಾಗ್ಲಿಲ್ಲ ತಾನೆ?
ಹಾಗಾದ್ರೆ ಬನ್ನಿ ರಾಜ, ಈ ಸಂಜೆ ಸಮಯದಲ್ಲಿ ಇಬ್ಬರು ಹಾಡಿನಲಿಯೋಣ.
ನನ್ನ ಉಸಿರಾನೆ, ನನ್ನ ಜಲ ನೀನೆ, ನನ್ನ ಉಸಿರಾನೆ, ನನ್ನ ಜಲ ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ಗೊತ್ತ ಗೊತ್ತ ನಾನೆಂತ ಸಂಭಾವಿತ, ಸುತ್ತಮುತ್ತ ನಿಂತಂತ ಊರಾಡುತ್ತ, ಒಮ್ಮತ್ತ ನವಿಲ ಒಮ್ಮತ್ತ ನಿಂದೆ ಮತ್ತೇರುತ್ತ. ನನ್ನ ಉಸಿರಾನೆ, ನನ್ನ ಸಲ ನೀನೆ, ನನ್ನ ಉಸಿರಾನೆ, ನನ್ನ ಸಲ ನೀನೆ, ಎಂದಿಗೂ ಎಂದಿಗೂ ನೀ ನಂಗೇನೆ.
ಲೇ ಹಾದಿ ಬಿಟ್ಟ ಹರಾಮ್ ಕೋರ್ ಗೌಡ, ಏನು ಮಾಡುತ್ತಿರುವುದು ಏನು ನಿನ್ನ ಹೀನ ಕೃತ್ಯ?
ಲೇ ಗಜೇಂದ್ರ, ನಾನೇನು ಹಾದಿ ಬಿಟ್ಟು ನಿಂತಿಲ್ಲಲೇ ನೀತಿಗೆಟ್ಟ ಕೆಲಸ ಮಾಡಲಿಕ್ಕೆ. ನಿನ್ನ ಹೆಂಡತಿನೇ ಹಾದಿ ಬಿಟ್ಟು ಬಂದಿದ್ದಾಳೆ ಈ ಮನ್ಮಥನ ಮನೆ ಮನೆಗೆ. ಅವಳನ್ನೇ ಕೇಳಿ ಮಾತನಾಡಲೇ ಬೇಡಾಡಿ ನನ್ನ ಮಗನ.
ಲೇ ರಂಡೆ ಮಗನೇ, ನನಗೆ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ಮಗನೇ, ಎಚ್ಚರ. ಏನೇ ಹಾದಿ ಬಿಟ್ಟ ಹೊಲಸು ಎಣ್ಣೆ, ಗಂಡನ ಮನೆಯಲ್ಲಿ ಒಂದು ಮಿಂಡನೊಂದಿಗೆ ತಿಂಡಿ ತೀರಿಸಿಕೊಂಡು ಬಂದರು ಸೂಳೆ ನೀನು.
ಹೌದು, ನಾನು ಸೂಳೆ. ಗಂಡನನ್ನು ಬಿಟ್ಟು ಮಿಂಡನೊಂದಿಗೆ ಬಂದ ಸೂಳೆ. ಅದು ಅಲ್ಲದೆ ಗಂಡನಿಂದ ಸಿಗದ ಒಡವೆಗಳನ್ನ ಮಿಂಡನಿಂದ ಪಡೆಯಲು ಬಂದ ಸೂಳೆ. ಅದನ್ನು ಕೇಳಲು ನೀನ್ಯಾರೋ ಭೂಪ?
ಲೇ ಹೊಲಸು ಎಣ್ಣೆ, ಗಂಡನ ಮನೆಯಲ್ಲಿ ಉಂಡು ಮಿಂಡನ ಮನೆಯಲ್ಲಿ ತಿಂಡಿ ತೀರಿಸಲು ಕೊಳ್ಳಲು ಬಂದಿರುವಿಯಲ್ಲ, ನಿಮ್ಮಿಬ್ಬರನ್ನು ತುಂಡು ತುಂಡಾಗ ಕತ್ತರಿಸಿ ಹಾಕಲು ಬಂದಿದ್ದಾನೆ ಈ ಗಜೇಂದ್ರ.
ಲೇ ಗಜೇಂದ್ರ, ತುಂಡು ತುಂಡಾಗಿ ಕತ್ತರಿಸುತ್ತೇನೆಂದು ಎದೆ ಉಬ್ಬಿಸಿ ಬಂದರೆ ನಿನ್ನ ಚಂಡು ಹಾರಿಸಿ ಹೂತು ಹಾಕಿ ಬಿಡುತ್ತೇನಲೇ ಮಗನ. ಎಚ್ಚರದಿಂದ ಮಾತನಾಡು.
ಲೇ ನನಗೆ ಎಚ್ಚರ ಹೇಳುವ ಹುಚ್ಚು ಗೌಡ, ನನಗೆ ನಿನ್ನ ಮನಸ್ಸಿಗೆ ಬಂದಂತೆ ಮಾತನಾಡಿದರೆ ನಿನ್ನ ರುಂಡವನ್ನು ಕತ್ತರಿಸಿ ಬಿಸಿ ರಕ್ತ ಕುಡಿಯುತ್ತೇನೆ ಮಗನೇ, ಎಚ್ಚರ.
ನಿನ್ನಂತೆ ರುಂಡ ಹಾರಿಸಲು ಬಂದ ಸಾವಿರಾರು ಜನರ ಚಂಡ ಕತ್ತರಿಸಿ ಹೂತು ಹಾಕಿದ್ದೇನೆ ಈ ಗೌಡನ ಎಸ್ಟೇಟಿನಲ್ಲಿ. ಲೇ ಮಾರಿಗುಡಿ ತಿರ್ಸೆಟ್ಟಿ, ಕತ್ತಿ ಹಾಕಲೇ ಈ ಭಿಕಾರಿ ಚೋಟ ನನ್ನ ಮಗನ್ನ.
ಯಾಕ್ರಿಪ್ಪ ದನಿ, ನಮ್ಮಿಂದ ಏನಾಗ್ಬೇಕಾಗಿತ್ರಿ?
ಕಟ್ಟಿ ಹಾಕಿ ಮೈ ಚರ್ಮ ಸುಲೀರಿ ಈ ಅಡ್ನಾಡಿ ನನ್ನ ಮಗನ್ನ. ಲೇ
ಏನ್ ಬೇಕು ಬೇಕಾದ್ ಮಾಡ್ರಿ ಮಗನ.
ಲೇ ಶೆಟ್ಟಿ, ಈ ಅಡ್ನಾಡಿ ನನ್ನ ಮಗನ ಕೈಯನ್ನು ಕೊಡ್ಲಿಕ್ಕೆ ಕಸದಿಟ್ಟು ಇವನು ಚೆಂಡಿನ ಮೇಲೆ ಒದಿ ಮೊದಲು.
ಲೇ ಹರಾಮ್ ಕೋರ್ ಗಜೇಂದ್ರ, ನಮ್ಮ ದನಿ ಮನೆಗೆ ಬಂದು ನಮಗೆ ಆವಾಜ್ ಹಾಕ್ತೇನೋ ಕುಣ್ಣೆ. ತಾಳು ಮಗನ, ನಿನ್ನ ಸುಮ್ಮನೆ ಬಿಡಲಾರೆ ನೋಡು.
ಲೇ ಮಾರಿಗುಡಿ, ತುತ್ತು ಕೂಳಿಗಾಗಿ ಗೌಡನ ಮನೆ ಕಾಯುವ ನಾಯಿ ನನ್ನನ್ನು ಕಟ್ಟಿ ಹಾಕಿ ಹೊಡೆಯುತ್ತೇನೆ. ನಾಚಿಕೆಯಾಗಬೇಕು ಈ ನಿನ್ನ ಜನ್ಮಕ್ಕೆ.
ಲೇ ಅಡ್ಡಾಡಿ ನನ್ನ ಮಗನ, ಏನು ಮೋಹಕ ನೋಡುತ್ತಾ ನಿಂತಿರುವಿ ನೀನು? ಬಾರಿಸುವ ಬಿಡಾಡಿ ನನ್ನ ಮಗನಿಗೆ.
ನಮ್ಮ ಮನೆ ಬದರ ಕೋಟೆಗೆ ಬಂದು ನಾಯಿ ಕುಣ್ಣೆ ಅಂತ ಮಾತಾಡುವೆ ಹುಚ್ಚು ಕುಣ್ಣೆ. ಗೌಡ್ರ, ಇವನ ಮನೆ ಮನ್ಸಂತ ತಳಸುವೇನೋ ತಾಳುವ ಇವನು ನಿಮ್ಮ.
ಲೇ ಶೆಟ್ಟಿ, ತೋರಿಸೋ ಆ ನಿನ್ನ ಪವರನ. ಆ ಪಟ್ಟಿ ಅಂಗಡಿ ಪಾರ್ವತಿ ಹತ್ರ ತೋರಿಸ್ತೀಯಲ್ಲ, ಅದನ್ನ ಪವರ್ ತೆಗೆದು ತೋರಿಸು ಹೊಡೆಯ ನನ್ನ ಮಗನಿಗೆ.
ಗೌಡ್ರ, ತಪ್ಪಾತ್ ನಮ್ದ, ನೀವ ಬಲ್ಲಂಗ್ ಹೊರ್ರಿ, ಚಾಟಿ ಇಟ್ ಕೊಡ್ತನು.
ಕೈಲಾಗದ ಹೇಡಿ ನನ್ನ ಮಗನ, ಹೊರಟು ಹೋಗಿ ಇಲ್ಲಿಂದ. ಲೇ ಗಜೇಂದ್ರ, ಎಷ್ಟು ಹೊಡೆದರು ನಿನ್ನ ಸೊಕ್ಕ ಅಡಗಿಲ್ಲೇನಲೇ ಅಡ್ಡಾಡಿ ನನ್ನ ಮಗನ. ಈ ಗೌಡನ ಹೊಡೆತಕ್ಕೆ ಸೊಕ್ಕು ಅಷ್ಟೇ ಅಲ್ಲ, ನೀನು ಇಲ್ಲಿಯವರೆಗೆ ಕುಡಿದಿರುವ ತಾಯಿ ಹಾಲನ್ನು ಕೂಡ ಕಕ್ಕಬೇಕಾಗತ್ತದಲೇ ಮಗನ, ಕಕ್ಕಬೇಕಾಗತ್ತದೆ.
ಲೇ ಸಕ್ಕಿನ ಸೋಳೆ ಮಕ್ಕಳ್ಯ, ನಿಮ್ಮಪ್ಪನ ರಕ್ತಕ್ಕೆ ನೀವು ಹುಟ್ಟಿದ್ದೇ ನಿಜವಾಗಿದ್ದರೆ ಕಟ್ಟಿದ ಈ ಹುಲಿಯನ್ನು ಬಿಚ್ಚಿ ಹೊಡಿರೋ. ಈ ಗಜೇಂದ್ರ ಏನೆಂಬುದನ್ನು ತೋರಿಸುತ್ತಾನೆ.
<laughs> ಕಟ್ಟಿದ ಹುಲಿಯನ್ನು ಬಿಚ್ಚಿ ಹೊಡೆಯಬೇಕಂತೆ. ಎಕ್ಕಚ್ಚಿತ್ ಒಬ್ಬ ಗುಮಾಸ್ತರ ಹಾಗೂ ಮಾರಿಗುಡಿ ಕಟ್ಟುವಾಗ ಏನು ಕಿತ್ಕೊಳ್ಳಕ್ಕಾಗದೆ ನೀನು ಕಟ್ಟಿದ ಮೇಲೆ ಏನು ಬಿಚ್ಚಿದ ಮೇಲೆ ಏನು ಕಿತ್ಕೋತೀಯಲ್ಲೇ ಲೇ ಮಾರಿಗುಡಿ, ಬಾರಿಸುವ ಬಿಡಾಡಿ ನನ್ನ ಮಗನಿಗೆ.
ಲೇ ನನಗೆ ಎಚ್ಚರ ಹೇಳುವ ಬನ್ನಿ ನನ್ನ ಮಗನೇ, ಬೆಚ್ಚಿ ನೋಡೋ ನನ್ನನ್ನು. ಈ ಗಜೇಂದ್ರ ಒಮ್ಮೆ ಗರ್ಜಿಸಿದರೆ ಸಾಕು, ನೀವೆಲ್ಲರೂ ಶಿವನ ಪಾದ ಸೇರುವುದು ಖಂಡಿತ.
ಮುಚ್ಚು ಬಾಯ್ ಲೇ ಅಡ್ನಾಡಿ ನನ್ನ ಮಗನ, ಮುಚ್ಚು ಬಾಯ್. ನಿನಗೆ ಇನ್ನು ಚಾಟಿ ಏಟು ದಂಡ ಇಲ್ಲ ಅಂತ ಕಾಣಿಸುತ್ತೆ. ಏ ಸುವರ್ಣ, ಒಳಗಡೆ ಇರುವ ಬಂದೂಕ್ ತೆಗೆದುಕೊಂಡು ಬಾ.
ಏ ಸುವರ್ಣ, ಏನ್ ಮಾಡ್ತಾ ಇದ್ದೀಯ ಒಳಗಡೆ?
ಅಣ್ಣ ತೆಗೆದುಕೊ ಇನ್ನ ಬಂದು ಕಣ್ಣು ತೋರಿಸೋನಿಗೆ ತಾಕತ್ತು.
ಇಷ್ಟೊತ್ತು ಒಳಗಡೆ ಏನ್ ಮಾಡ್ತಾ ಇದ್ದೀಯಮ್ಮ? ಆಗಲೇ ಬೇಗನೆ ತೆಗೆದುಕೊಂಡು ಬಾ ಅಂತ ಹೇಳಿದ್ರೆ ಕೇಳೋದಿಲ್ವ ನಿನಗೆ? ಶೇಂಗಾ ಕಿತ್ತಿದ್ದ.
ಗೌಡ್ರೆ, ಮೊದಲ ಸೀಳೆ ಹಾಕಿ ಇವನ ದೇವಣ್ಣ.
ಲೇ, ಗಂಡನ ಮನೆಗೆ ಗಂಡನ ಮನೆಗೆ ಬಿಟ್ಟು ಮಿನ್ನನಿಗೆ ಗುಂಡು ಹಾರಿಸು ಎಂದು ಹೇಳುವರಲ್ಲಿ ಎಷ್ಟಿರಬೇಕು ನಿನ್ನ ತಿಂಡಿ? ಲೇ ಗೌಡ, ಈ ತಟ್ಟದ ಹಗೆಯನ್ನು ಬಿಚ್ಚಿ ನೋಡು, ಗೊತ್ತಾಗುತ್ತೆ ನಿನಗೆ.
ಇನ್ನು ಸ್ವಲ್ಪ ಅಡಗಿಲಿರಲೇ ಮಗನೇ, ಇನ್ನು ಮುಂದೆ ನಿನ್ನ ಪ್ರಾಣ ಪಕ್ಷಿ ಹಾರಿಸೇ ಬಿಡುತ್ತೇನೆ.
ಲೇ ನೋಡು, ಆ ನಿನ್ನ ಬಂದೂಕಿಗೆ ಹೆದರುವ ಗಂಡು ನಾನಲ್ಲ. ನಿಮ್ಮಪ್ಪನ ಮಗನಾಗಿದ್ದರೆ ಗುಂಡು ಹಾರಿಸೋ ನೋಡೋಣ.
ಏನಾಗಿದೆ ಈ ಬಂದೂಕಿಗೆ? ಸುವರ್ಣ, ಇದರಲ್ಲಿರುವ ಗುಂಡುಗಳನ್ನು ಯಾರು ತೆಗೆದಿದ್ದಾರೆ?
ಅದು ನಾನೇ ತೆಗೆದಿದ್ದು ನನ್ನ ಪ್ರೀತಿಗಾಗಿ.
ಯಾವ ಕಾರಣಕ್ಕಾಗಿ?
ಥು, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಬಡವರ ಬಾಳಿಗೆ ಬೆನ್ನಾಗಿ ನಿಲ್ಲುದು ಬಿಟ್ಟು ಸಿಕ್ಕ ಸಿಕ್ಕ ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕ್ತಿಯಲ್ಲ, ನಾಚಿಕೆ ಆಗಲ್ಲ ನಿನ್ನ ಹೇಸಿ ಜನ್ಮಕ್ಕೆ.
ಹ್ಮ್ ಸುವರ್ಣ,
ಅಣ್ಣ ಮೊಚ್ಚು ಬಾಯ್. ಒಂದು ವೇಳೆ ಈ ಗಜೇಂದ್ರ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ್ರೆ ಏನ್ ಮಾಡ್ತೀಯಾ?
ಗಜೇಂದ್ರ ನನ್ನ ತಂಗಿಯ ಕೈ ಹಿಡಿದರೆ ಅವನ ತುಳಿದು ಕೊಂದು ಹಾಕಿ ಬಿಡುತ್ತೇನೆ ಕ್ಷಣ ಮಾತ್ರದಲ್ಲಿ. ಏ
ಲೇ ಬಂಡಗೌಡ, ಆ ನಿನ್ನ ಚಾಟಿ ಹೇಟಿಗೆ ನನ್ನ ಮೈಯಲ್ಲಿ ಆಕ್ರೋಶ ಉಕ್ಕಿ ಹರಿಯುತ್ತಿದೆ. ನೀನೊಬ್ಬ ಗಂಡನೆಯ ಗಂಡಸೇ ಆಗಿದ್ದರೆ ಬೆಚ್ಚಿ ನೋಡು ನನ್ನನ್ನು, ನಿನ್ನ ಎದೆಗುಂಡಿಗೆ ಸೆಳಿ ಬಿಡುತ್ತಾನೆ ಈ ಗಜೇಂದ್ರ.
ನನ್ನ ಎದೆ ಗುಂಡಿಗೆ ಸೀಳಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ತಾಳು ಮಗನೇ, ನೀನು ಸಾಯುವವರೆಗೆ ನಿನ್ನನ್ನು ಹೊಡೆದುಕೊಳ್ಳುತ್ತೇನೆ.
ಅಣ್ಣ ನಿಲ್ಲು, ನಿನ್ ಕೈಲಾಗಲ್ಲಂತ ನಂಗೆ ಗೊತ್ತಾಗೈತಿ.
ನೀನು ತಿಳ್ಕೊಂಡೆ.
ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗ್ತೀನಂದ ಅಂದ ತಕ್ಷಣ ನಿನ್ಗೆ ಇಷ್ಟೊಂದು ಆಕ್ರೋಶ ಬಂತಲ್ಲ, ಇನ್ನು ಅವನ ಹೆಂಡತಿಯನ್ನು ಕರೆದುಕೊಂಡು ಬಂದಿಯಲ್ಲ, ಅವನಿಗೆ ಇನ್ನೇನು ಆಕ್ರೋಶ ಬಂದಿರಬಾರ್ದು. ಬಿಟ್ಟು ಬಿಡು ಅವನ ಹೆಂಡತಿಯನ್ನು.
ಗೌಡ್ರೆ, ಇವಳ ಮಾತನ್ನ ಏನ್ ಕೇಳ್ತೀರಾ? ಮೊದಲು ಸೀಳಾಕಿ ಅವನ ದೇಹವನ್ನ.
ಆಯ್ತು ಸರೋಜ, ಅವನು
ಲೇ ಮಾನಿಗೆಟ್ಟ ಹೊಯ್ ಮಾಲಿನಿ, ಬೀದಿಯೆಲ್ಲ ಬೀದಿಯೆಲ್ಲ ಬುದ್ಧಿ ಬೀದಿಯಲ್ಲೇ ಬುದ್ಧ ಬೀದಿಯನ್ನು ತಂದು ನನ್ನ ಮನೆಗೆ ತಂದು ವಿಭೂತಿಯನ್ನಾಗಿ ಮಾಡಿಕೊಂಡದ್ದು ನನ್ನದೇ ತಪ್ಪಾಗಿದೆ. ನಾನು ಕಟ್ಟದ ಮಾಂಗಲ್ಯವನ್ನು ಕಿತ್ತು ಬಿಸಾಕಿ ಬಿಡು. ನಿನ್ನಂತ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ?
ನೀನೇ ಬೇಡ ಅಂದ್ಮೇಲೆ ಈ ನಿನ್ನ ಮಾಂಗಲ್ಯ ಯಾಕೆ?
ಲೇ ಸುವರ್ಣ, ಅದನ್ನಕ್ಕೆ ಹಿಡಿದುಕೊಂಡೆ? ಬಿಸಾಕಿ ಬಿಡು ಅದನ್ನ.
ಏ ಮುಚ್ಚ ಬಾಯಿ. ಈ ಮಡದಿಗೇನೋ ಗೊತ್ತು ಮಾಂಗಲ್ಯದ ಬೆಲೆ, ಈ ಮಡದಿಗೇನೋ ಗೊತ್ತು ಮಾಂಗಲ್ಯದ ಬೆಲೆ, ಈ ಮಡದಿಗೇನೋ ಗೊತ್ತು ಮಾಂಗಲ್ಯದ ಬೆಲೆ. ಈ ಮಾಂಗಲ್ಯನ ಕಟ್ಟಿಸಿಕೊಳ್ಳೋದು ಕಿತ್ತೆಸೆಯೋದಕ್ಕಲ್ಲ, ಈ ಸಮಾಜದಲ್ಲಿ ಮುತ್ತೈದಾಗಿ ಬಾಳೋದಕ್ಕೆ. ಈ ಮಾಂಗಲ್ಯನ ಕಿತ್ತೆ ಎಸೆದೆಯಲ್ಲ, ಮುಂದೆ ಒಂದು ದಿನ ಹುಚ್ಚಿ ಆಗ್ತೀಯ, ಸೂಳೆಯಾಗಿ ಸತ್ತು ಹೋಗ್ತೀಯ. ಇದೇ ಇದೇ ಈ ಮಾಂಗಲ್ಯ ಕಟ್ಟಿಸಿಕೊಳ್ಳುವ ಗರ್ತಿ ಶಾಪಕಣೆ.
ಸುವರ್ಣ, ಒಳ್ಳೆಯ ಮಾತಿನಿಂದ ಆ ಮಾಂಗಲ್ಯವನ್ನು ಬಿಸಾಕಿ ಬಿಡು.
ಏ, ಈ ಮಾಂಗಲ್ಯನ ಬಿಸಾದಕ್ಕೆ ನಾನೇನು ಇವಳ ತರ ಹುಚ್ಚಿ ಅಲ್ಲ. ಈ ಮಾಂಗಲ್ಯನ ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಗರ್ತಿಯಂತೆ ಬಾಳುತ್ತೇನೆ. ಬಾ ಗಜೇಂದ್ರ ಬಾ, ಗುಡುಗು ಸಿಡಿಲು ಮಿಂಚಿನಂತೆ ಕಟ್ಟಿರೋ ಹಕ್ಕನ್ನು ಬಿಚ್ಚಿಕೊಂಡು ಈ ಮಾಂಗಲ್ಯನ ಕಟ್ಟು ಬಾ ಗಜೇಂದ್ರ, ಕಟ್ಟು ಬಾ.
ಜೈ ಬಜರಂಗ್ ಬಲಿ, ಜೈ ಬಜರಂಗ್ ಬಲಿ.
ಆ ಅಡ್ಡಾಡಿ ನನ್ನ ಮಗ, ಲೇ ಅಡ್ಡಾಡಿ ನನ್ನ ಮಕ್ಕಳೇ, ಹೆಂಗ್ ಕಟ್ಟಿದ್ರಿ ಲೇ? ಅಂತ ಹಗ್ಗದ್ಲೆ ಕಟ್ಟಿದ್ರಿ ಅವ್ರನ್ನ. ಈ ಕುಂಟು ನನ್ನ ಮಗ ಹೆಂಗ್ ಹರ್ಕೊಂಡು ಬಂದ ಅಂತೀನಿ.
ಲೇ ಗೌಡ, ಮುಂದೆ ಬರಬೇಡ. ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದಾರೆ ನಿನ್ನ ರುಂಡವನ್ನು ಕತ್ತರಿಸಿ ಬಿಡುತ್ತೇನೆ ಮಗನೇ, ಎಚ್ಚರ. ಸರೋಜ,
ಯಾಕ್ರಿ ನಿಮ್ ಹಳೆ ಹೆಂಡತಿ ನೆನಪಿನಲ್ಲಿ ಇದ್ರ ಇನ್ನು?
ಇಲ್ಲಿ ಮಾಂಗಲ್ಯ.
ಲೇ ಗೌಡ, ನಿನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದಾಯ್ತು, ಅದೇನು ಮಾಡ್ಕೋತೀಯೋ ಮಾಡ್ಕೋ ನೋಡೋಣ. ಲೇ ನೀತಿಗೆಟ್ಟ ನಂಜೇಗೌಡ, ಇಲ್ಲಿಯವರೆಗೆ ಮಾತ್ರ ನಿನ್ನ ಹವಾ ಇತ್ತು, ಇನ್ನು ಮೇಲೆ ನಂದೇ ಹವಾ. ಬಾಸೂರ್ನ ಹೋಗೋಣ.
ರೀ, ನೀವು ಬೇಗ ಬರ್ಲಿಲ್ಲ ಅಂದ್ರೆ ನಮ್ಮ ಅಣ್ಣನ್ಗೆ ಇನ್ನೊಂದ್ ಸ್ವಲ್ಪ ಹುಚ್ಚೆ ಹಿಡಿತೀರಿ. ಬನ್ನಿ, ನಾವು ಹೋಗೋಣ. ಅಣ್ಣ, ಬಾಯ್.
ಛೆ! ಗೌಡ್ರೆ, ಅವನಿಲ್ಲಿಂದ ಬಿಟ್ಟಿದ್ದೆ ತಪ್ಪಾಯ್ತು. ನೀವೇನಾದ್ರೂ ನನಗೆ ಆರ್ಡರ್ ಮಾಡಿದ್ರೆ ಆ ಬಂಡ ಬಡ್ಡಿ ಮಗ ರೊಂಡ ಸೀಳು ಬಿಡ್ತಿದ್ದೆ ಗೌಡ್ರೆ. ಛೆ, ರುಂಡ ಸೀಳು ಬಿಡ್ತಿದ್ದೆ.
ಬಾಯಿ ಮುಚ್ಚು ಬದ್ಮಾಶ್ ನನ್ನ ಮಗನೇ. ಅವನ್ನು ಕಟ್ಟಿ ಹಾಕಿದಾಗ ಏನು ಕಿತ್ಕೊಳ್ಳಾರದೆ ಅವನು ಆರ್ಡರ್ ಮಾಡಿದ್ರೆ ಮರ್ಡರ್ ಮಾಡ್ತೀನಿ ಮರ್ಡರ್ ಮಾಡ್ತೀನಿ ಅಂತ ನನಗೆ ಸಮಾಧಾನ ಹೇಳ್ತೀಯಲ್ಲ. ಸಮಾಧಾನದಿಂದ ಇರಬೇಕಾದದ್ದು ಅವನು, ನಾನಲ್ಲ. ಇನ್ನು ಮುಂದೆ ಏನಾದರೂ ಉಪಾಯವನ್ನು ಮಾಡಿ ಆ ಬಿಡಾಡಿ ನನ್ನ ಮಗನಿಂದ ನನ್ನ ತಂಗಿಯನ್ನು ಕರೆಸಿ ಅವನ ಮರ್ಡರ್ ಮಾಡಿಸಿ ನನ್ನ ಸರ್ವಾಸ್ತಿಯನ್ನು ನಾನು ದಕ್ಕಿಸಿಕೊಳ್ತಿದ್ರೆ ನನ್ನ ಹೆಸರು ನರ ವ್ಯಾಘ್ರ ನಂಜೇಗೌಡನೇ ಅಲ್ಲ.
ಆಯ್ತ್ರಿ ಗೌಡ್ರ, ಆಯ್ತು. ನಿಮಗ್ ಹೆಂಗ ತಿಳಿತೈತ್ರಲ್ಲ, ನೀ ಹಂಗ ಮಾಡ್ರಿ, ನಂದು ಅರ್ಧ ನಾ ಹೋಗ್ತೇನೆ.
ಗೌಡ್ರೆ, ಅವರೆಲ್ಲರೂ ಹೊರಟೋದ್ರು, ಬನ್ನಿ ಹೊಸ ಜೀವನ ಸಾಗಿಸೋಣ.
ಬೆಂಕಿ ಹಚ್ಚು ಆ ನಿನ್ನ ಹೊಸ ಜೀವನಕ್ಕೆ. ನಿನ್ನ ಹತ್ತು ಎಕರೆ ಆಸ್ತಿಗೆ ಆಸೆ ಪಟ್ಟು ನನ್ನ ನೂರ ಐವತ್ತು ಎಕರೆ ಆಸ್ತಿ ಆ ಗಜೇಂದ್ರನ ಪಾಲಾಯಿತು. ನಿನ್ನಂತ ನೀತಿಗೆಟ್ಟ ಹೆಣ್ಣಿನ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳಲೇಬಾರದಾಗಿತ್ತು. ಹೊರಟು ಹೋಗು ಇಲ್ಲಿಂದ.
ಗೌಡ್ರೆ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ದಯವಿಟ್ಟು ನನಗೆ ಮೋಸ ಮಾಡಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ.
ಬೆಂಕಿ ಹಚ್ಚು ಆ ನಿನ್ನ ನಂಬಿಕೆಗೆ. ನೀನು ಗಂಡನೊಂದಿಗೆ ಗರತಿಯಾಗಿ ಬಾಳಿದ್ದರೆ ನನಗೂ ಸಹ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ನಿನ್ನಂತ ನೀತಿಗೆಟ್ಟ ಹೆಣ್ಣಿನ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ನೋಡು ಸರೋಜ, ಒಳ್ಳೆಯ ಮಾತಿನಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಿನ್ನೂ ಸಹ ಒತ್ತು ಹೊರಗೆ ಹಾಕಬೇಕಾಗುತ್ತದೆ.
ನಾನು ಅದೆಂತ ತಪ್ಪು ಮಾಡಿಬಿಟ್ಟೆ ಗೌಡ್ರೆ, ದಯವಿಟ್ಟು ನನ್ನಿಂದ ತಪ್ಪಾಗಿದೆ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ನನ್ನ ಈ ಮನೇಲಿ ಇಟ್ಕೊಳ್ಳಿ.
ಅದು ಎಂದಿಗೂ ಸಾಧ್ಯವಿಲ್ಲ. ಹೊರಟು ಹೋಗು ಇಲ್ಲಿಂದ.
ಅಯ್ಯೋ ದೇವ್ರೆ, ನಾನು ಅದೆಂತ ಮೋಸ ಹೋಗ್ಬಿಟ್ಟೆ. ದೇವರಂತ ಗಂಡನಿಗೆ ಮೋಸ ಮಾಡಿ ಈ ಗೌಡನ ಜಾಲಲ್ಲಿ ಸಿಕ್ಕಾಕೊಂಡು ನಾನು ಮೋಸ ಹೋದೆ. ಗೌಡ್ರೆ, ದಯವಿಟ್ಟು ನನ್ನನ್ನು ಮನೆಯಿಂದ ಹೊರಗಾಕ್ಬೇಡಿ.
ಹೊರಟು ಹೋಗು.